Hi everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೋಡಿ, ನಾನು ಫಾಲನ್ನು ಯಾವ ರೀತಿ ಹಾಕೋದು, ಅದಕ್ಕೆ ಇರುವಂಥ ಪ್ರೋಸೆಸ್ಗಳೇನು, ಯಾವುದೆಲ್ಲ ರೆಡಿ ಮಾಡ್ಕೋಬೇಕಾಗತ್ತೆ ಅಂತ ತಿಳಿಸ್ಕೊಡ್ತಾ, ನಮಗೆ ಕಟಿಂಗೇ ಬರಲ್ಲ, ನಮಗೆ ಬ್ಲೌಸ್ ಹೊಲಿಯೋಕ್ಕೆ ಬರಲ್ಲ, ಒಂದು ಡ್ರೆಸ್ ಹೊಲಿಯೋಕ್ಕೆ ಬರಲ್ಲ ಅನ್ನುವಂಥವ್ರು ಒಂದು ದಿನಕ್ಕೆ ಮಿನಿಮಮ್ ಅಂದರೆ ಐನೂರು ರೂಪಾಯಿನ ಸಂಪಾದನೆ ಮಾಡ್ಬೋದು, ಕಡಿಮೆ ಅಂತಂದ್ರೂ. ಯಾಕೆ ಅಂದರೆ ಈಗ ನಾನು ನಾವು ಒಂದು ಫಾಲನ್ನು ಸ್ಟಿಚ್ ಮಾಡೋದಕ್ಕೆ ಒಂದು ಐವತ್ತರಿಂದ ಎಪ್ಪತ್ತೈದು ರೂಪಾಯಿವರೆಗೂ ಚಾರ್ಜನ್ನು ಮಾಡ್ತೀವಿ. ಆದರೆ ನೀವು ಒಂದು ನಲ್ವತ್ತು ರೂಪಾಯಿ ಚಾರ್ಜ್ ಮಾಡಿದ್ರೂ ನೀವು ಬಿಗಿನರ್ಸ್, ನಮಗೆ ಟೈಲರಲ್ಲಿ ಟೈಲರಿಂಗಲ್ಲಿ ಮಿಷಿನ್ ಕಂಟ್ರೋಲ್ ಮಾತ್ರ ಇದೆ. ಮಿಷಿನ್ ಕಂಟ್ರೋಲ್ ಇದ್ರೂ ಫಾಲ್ ಹಾಕೋದನ್ನು ಕಲಿಬೇಕಾಗತ್ತೆ. ಅದರ ಪ್ರೋಸೆಸ್ ಏನಂತಂದರೆ, ಫಸ್ಟ್ ಅದನ್ನು ಫಾಲ್ ಏನಿದೆಯಲ್ಲ ಅದೆಲ್ಲ ನೀರಲ್ಲಿ ಒದ್ದೆ ಮಾಡಿ ಅದನ್ನು ಚೆನ್ನಾಗಿ ಒಣಗಿಸ್ಬೇಕು. ಇಲ್ಲಿ ತೋರಿಸ್ತಿದ್ದೀನಿ ನೋಡಿ. ಈ ಒಣಗಿಸಿದ್ದಾದ ನಂತರ ಒಂದು ಹನ್ನೆರಡು ಹದಿಮೂರು ಇಂಚು ಬಿಟ್ಟು ನಾವು ಫಾಲನ್ನು ಹಾಕೋದಕ್ಕೆ ಶುರು ಮಾಡಬೇಕಾಗತ್ತೆ. ಫಾಲನ್ನು ಒಂದು ಹದಿಮೂರು ಇಂಚು ಇಲ್ಲಾಂದರೆ ಒಂದು ಕೈಯಲ್ಲಿ ಒಂದು ಮೊಳ ಬರುತ್ತೆ ನೋಡಿ, ಅಷ್ಟನ್ನು ಅಳತೆ ಮಾಡಿ ಬಿಟ್ಟರು ಅಂದಾಜು ಮೇಲೆ ಸಾಕಾಗತ್ತೆ. ಇಷ್ಟಾದ ನಂತರ ನಾವು ನಿಧಾನವಾಗಿ ತೋರಿಸ್ಕೊಡ್ತಿದ್ದೀನಿ. ಏನಕ್ಕೆ ಅಂತಂದರೆ ಬಿಗಿನರ್ಸ್ ಇದ್ದರೆ, ಈಗ ಅಷ್ಟು ನಮಗೆ ಮಿಷಿನ್ ಕಂಟ್ರೋಲ್ ಇದೆ, ನಮಗೆ ಏನು ಇನ್ನೇನು ಕೆಲಸ ಟೈಲರಿಂಗ್ ಕೆಲಸ ಬರಲ್ಲ, ಮಿಷಿನಲ್ಲಿ ಬರೀ ಹೊಲಿಗೆ ಅಷ್ಟೇ ಹಾಕ್ತೀವಿ ಅನ್ನುವಂಥವ್ರು ಫಾಲನ್ನು ಹಾಕ್ಬೋದು. ಅದಕ್ಕೋಸ್ಕರನೇ ಈ ವಿಡಿಯೋದಲ್ಲಿ ನಿಧಾನವಾಗಿ ತೋರಿಸ್ಕೊಡ್ತಿದ್ದೀನಿ. ಮಿಷಿನ್ ಕಂಟ್ರೋಲ್ ಇದ್ದು ಸ್ಟ್ರೈಟ್ ಹೊಲಿಗೆ ಹಾಕೋದು ಬರಬೇಕು. ಜೊತೆಗೆ ಸ್ವಲ್ಪ ಸ್ವಲ್ಪನೇ ಹೊಲ್ಗೆ ಹೊಲಿಗೆ ಹಾಕಬೇಕಾಗತ್ತೆ. ನೀವು ಒಂದು ಎಷ್ಟು ಒಂದು ಅರ್ಧ ಒಂದು ಹದಿಮೂರು ಇಂಚು ಹದಿನಾಲ್ಕು ಇಂಚುವರೆಗೂ ಹಿಡ್ಕೊಂಬಿಟ್ಟು ಒಂದೇ ಸತಿ ಸ್ಟಿಚ್ ಹಾಕ್ತೀನಿ ಅಂದರೆ ಏನಾಗುತ್ತೆ, ಫಾಲ್ ಆಚೆ ಬರುತ್ತೆ, ಇಲ್ಲಾಂದರೆ ಸೀರೆ ಆಚೆ ಬರುತ್ತೆ, ಈ ರೀತಿ ಎಲ್ಲ ಆಗುತ್ತೆ. ಸೀರೆನೂ ಆಚೆ ಬರಬಾರ್ದು, ಫಾಲು ಆಚೆ ಬರಬಾರ್ದು, ಎರಡೂ ಒಂದೇ ಮೆಜರ್ಮೆಂಟಲ್ಲಿ ಸ್ಟಿಚ್ ಆಗಬೇಕು. ಅದಕ್ಕೋಸ್ಕರ ಒಂದು ನಾಲ್ಕು ಇಂಚು, ಮೂರು ಇಂಚು, ನಾಲ್ಕು ಇಂಚಿಗೆ ಒಂದು ಸತಿ ಸ್ಟಾಪ್ ಮಾಡಿ ಪುನಃ ನೀಟಾಗಿ ಬಟ್ಟೆನ ಸೀರೆ ಮೇಲೆ ಇಟ್ಕೊಂಡು, ಫಾಲ್ ಬಟ್ಟೆಯನ್ನು ಸೀರೆ ಮೇಲೆ ಇಟ್ಕೊಂಡು ನೀವು ಸ್ಟಿಚ್ಚನ್ನು ಮಾಡಬೇಕಾಗತ್ತೆ. ಅದರಲ್ಲೂ ಫಾಲನ್ನು ಉಲ್ಟಾ ಸೀದಾ ನೋಡಿಕೊಂಡು ಬ ಎಡ್ಜ್ ಏನಿದೆ ಕಾರ್ನರು ಅದನ್ನು ಮಡಚಿ ಆಮೇಲಿಂದ ಸ್ಟಿಚ್ಚನ್ನು ಮಾಡಬೇಕಾಗತ್ತೆ. ಸ್ಟ್ರೈಟಲ್ಲಿ ಏನಿದೆ ಆ ರೀತಿಯೇ ಸ್ಟಿಚ್ ಸ್ಟಿಚ್ ಮಾಡೋಂಗಿಲ್ಲ. ಮತ್ತು ಉಲ್ಟಾ ಸೀದಾ ಯಾವುದಿದೆ ನೋಡಿಕೊಂಡು, ಕೆಳಗಡೆ ಯಾವುದು ಮೇಲೆ ಯಾವುದು ಅಂತೆಲ್ಲ ನೋಡ್ಕೊಂಡು ನೀವು ಸ್ಟಿಚ್ ಮಾಡಬೇಕಾಗತ್ತೆ. ಜೊತೆಗೆ ಫಾಲನ್ನು ಕಂಟ್ರೋಲ್ ಇರೋರೆಲ್ಲನೂ ಹಾಕೋಕ್ಕಾಗ ಹಾಕೋದಕ್ಕೆ ಆಗೋದಿಲ್ಲ. ಯಾಕೆ ಅಂತಂದರೆ ನೀಟಾಗಿ ಅದು ಏನು ಯಾವ ರೀತಿ ಎಲ್ಲ ಹಾಕಬೇಕು ಅನ್ನೋದನ್ನು ತಿಳ್ಕೊಬೇಕಾಗತ್ತೆ. ಯಾಕೆಂದರೆ ನೀಟಾಗಿ ಹಾಕಿಲ್ಲ ಅಂತಂದಾಗ ಒಳಗಡೆ ಎಲ್ಲ ಮುದ್ದೆ ಮುದ್ದೆ ಆಗುವಂಥದ್ದು, ಫಾಲು ಫಾಲ್ ಕರೆಕ್ಟಾಗಿದ್ದರೆ ಸೀರೆ ರಿಂಕಲ್ಸ್ ಬರುವಂಥದ್ದು, ಜೊತೆಗೆ ಒಳಗಡೆ ಜಾಸ್ತಿ ಬಟ್ಟೆ ಉಳ್ಕೊಂಡು ಮುದ್ದೆ ಮುದ್ದೆ ಥರ ದಪ್ಪ ಬುತ್ತಿ ಬುತ್ತಿ ಥರ ಆಗುವಂಥದ್ದು, ಈ ರೀತಿ ಎಲ್ಲ ಆಗಿಬಿಡುತ್ತೆ.
ಅದಕ್ಕೋಸ್ಕರ ನೀವು ನೀಟಾಗಿ ಹಾಕುವಾಗ ಮತ್ತು ಆ ಕಾರ್ನರಲ್ಲಿ ಸೈಡಲ್ಲಿ ನಾವು ಅದನ್ನು ತಿರು ತಿರುಗಿಸ್ಕೋತೀವಿ ನೋಡಿ, ಆ ರೀ ಆ ತಿರುಗಿಸ್ಕುವಾಗ ನಾವು ಯಾವ ರೀತಿ ಅದನ್ನು ಇಟ್ಕೋಬೇಕಾಗತ್ತೆ ಸೀರೆಯನ್ನು ಎಲ್ಲನೂ ನೀವು ನೋಡಬೇಕಾಗತ್ತೆ. ಎಲ್ಲನೂ ನೋಡಿದಾಗ ನೀವು ಆರಾಮಾಗಿ ಒಂದು ಒಂದು ಗಂಟೆಯಲ್ಲೆಲ್ಲ ಒಂದು ಹತ್ತು ಸೀರೆಗೆಲ್ಲ ನಾವು ಫಾಲನ್ನು ಒಂದು ಹತ್ತು ಸೀರೆ ರೆಡಿ ಮಾಡ್ಕೊಂಡು ಇಟ್ಕೊಂಡ್ರೆ ಒಂದು ಹತ್ತು ಸೀರೆ ಒಂದು ಗಂಟೆಗೆ ಹಾಕ್ಬೋದು. ಅಲ್ಲಿಗೆ ಎಷ್ಟಾಯಿತು ಲೆಕ್ಕ ಹಾಕ್ಕೊಳ್ಳಿ. ನೀವು ಟ್ರೈ ಮಾಡಿದ್ರೆ ಒಂದು ಹತ್ತಿಲ್ಲ ಒಂದು ಐದು ಹಾಕಿದ್ರು ಸಾಕು. ಇಲ್ಲಿ ನೋಡಿ, ಈಗ ನಾನು ಕಾರ್ನರ್ ತೋರಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಈಗ ಕೊನೆ ಎಡ್ಜಲ್ಲಿ ಈ ರೀತಿ ಬಂದು ಇಲ್ಲಿ ಅಲ್ಲಿ ಮುಖ್ಯವಾಗಿ ನೀವು ಅಬ್ಸರ್ವ್ ಮಾಡಬೇಕಾಗಿರುವಂಥದ್ದು, ಯಾಕೆ ಅಂದರೆ ಇಲ್ಲಿ ಕರೆಕ್ಟಾಗಿ ಬಂದಿಲ್ಲ. ಈಗ ಏನು ಮೂರು ಇಂಚಿದೆ ಅದು ಅದು ಕರೆಕ್ಟಾಗಿ ಬಂದಿಲ್ಲ ಅಂತಂದಾಗ ನೀವು ಇಡೀ ಸೀರೆ ಪೂರ್ತಿ ಮುದ್ದೆ ಮುದ್ದೆ ಆಗಿಬಿಡುತ್ತೆ. ಮತ್ತು ರಿಂಕಲ್ಸು ನಿಮಗೆ ಗೊತ್ತಿರ್ಬೋದು, ಕೆಲವರು ಟೈಲರ್ಗಳು ಮಾಡಿಬಿಟ್ಟಿರ್ತಾರೆ ರಿಂಕಲ್ಸ್ ಅಂತಲೇ. ಯಾವ ರೀತಿ ಅಂದರೆ ಎಲ್ಲ ಕ್ರಾಸ್ ಕ್ರಾಸಾಗಿ ಸೀರೆ ಹೋಗುವಂಥದ್ದು, ಆ ರೀತಿ ಎಲ್ಲ ಪ್ರಾಬ್ಲಮ್ಸು ಈ ಫಾಲ್ ಹಾಕೋದ್ರಲ್ಲಿ ಆಗಿಬಿಡತ್ತೆ. ಅದಕ್ಕೋಸ್ಕರ ಈ ಕಾರ್ನರಲ್ಲಿ ಮತ್ತು ಈಗ ತಿರುವಾಕುವಾಗ ನೋಡಿ, ಇಡೀ ಏನು ಸೀರೆ ಇದೆಲ್ಲ ಸೆರಗು ಸೈಡು ನಾನು ಯಾವ ರೀತಿ ಹಾಕ್ತಿದ್ದೀನಿ ಅಬ್ಸರ್ವ್ ಮಾಡ್ಕೊಳ್ಳಿ. ಹಿಂದೆ ಹಾಕಿದ್ರೆ ಕರೆಕ್ಟಾಗಿ ನಮಗೆ ನೀಟಾಗಿ ಬರುತ್ತೆ. ಆಗ ನಾವು ಅದನ್ನು ತಿರುವಾಕೊಂಡು ಕರೆಕ್ಟಾಗಿ ಸೀರೆ ಮತ್ತು ಫಾಲು ಎರಡನ್ನೂ ಕೈಯಿಂದ ಸರಿ ಮಾಡಿಕೊಂಡು ನಾವು ಫಾಲನ್ನು ಹಾಕೊಂಡು ಹೋಗ್ಬೇಕಾಗತ್ತೆ. ನೋಡಿ, ಈ ರೀತಿ ಸರಿ ಮಾಡ್ಕೋಬೇಕು ಫಸ್ಟು ನೀಟಾಗಿ. ನೀವು ಯಾವ ರೀತಿ ಸರಿ ಮಾಡ್ಕೋತೀರ ಸ್ಟಾರ್ಟಿಂಗಲ್ಲಿ ಕ್ರಾಸಿಂಗ್ ಮೂಲೆ ಸ್ಕ್ವೇಯರಲ್ಲಿ ಮೂಲೆ ಏನಿದೆಯಲ್ಲ ಆ ಮೂಲೆ ಕರೆಕ್ಟಾಗಿ ಬಂತು ಅಂತ ಅಂದಾಗ ನೀವು ಆರಾಮಾಗಿ ಸೀರೆ ಮತ್ತು ಫಾಲನ್ನು ಕರೆಕ್ಟ್ ಮಾಡ್ಕೊಂಡು ನೀವು ಸ್ಟಿಚ್ಚನ್ನು ಮಾಡ್ಕೊಂಡು ಹೋಗ್ಬೋದು, ಯಾವುದೇ ತಲೆ ಕೆಡಿಸ್ಕೊಳ್ದೇ ಇರೋ ರೀತಿ. ಈ ರೇಷ್ಮೆ ಸೀರೆಗೆಲ್ಲ ಎಮ್ಮಿಂಗ್ ಮಾಡೋದು ಬರುತ್ತೆ. ಬೇ ಈಗೆಲ್ಲ ರೇರು ಎಮ್ಮಿಂಗ್ ಜಾಸ್ತಿ ಕೇಳಲ್ಲ, ಯಾಕೆ ಕಿತ್ತೋಗ್ಬಿಡತ್ತೆ ಅಂತೇಳಿ ಎಮ್ಮಿಂಗೆಲ್ಲ ಕೇಳಲ್ಲ. ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ಎಮ್ಮಿಂಗನ್ನು ಯಾವ ರೀತಿ ಫಾಲ್ಗೆ ಹಾಕೋದು ಅಂತ ತೋರಿಸ್ಕೊಡ್ತೀನಿ. ಆದರೆ ಎಮ್ಮಿಂಗಿಂತಲೂ ಇದು ಫಿಟ್ಟಾಗಿರುತ್ತೆ, ಫೈನಾಗಿರುತ್ತೆ, ಯಾವ ಹೊಲಿಗೆನೂ ಕಾಣಿಸಲ್ಲ, ಅಷ್ಟು ನೀಟಾಗಿರುತ್ತೆ. ಇದೇ ಈಗ ಟ್ರೆಂಡಲ್ಲಿರುವಂಥದ್ದು. ಎಮ್ಮಿಂಗು ತುಂಬಾ ರೇರು, ಅತೀ ವಿರಳ ಅಂತಲೇ ಹೇಳ್ಬೋದು. ಒಂದು ನೂರು ಸಾವಿರಕ್ಕೆ ಒಬ್ಬರು ಅಷ್ಟೇ ಕೇಳ್ತಾರಷ್ಟೇ. ಈ ಫಸ್ಟ್ ಹಾಕ್ತಿದ್ವಿ ಸ್ಟಾರ್ಟಿಂಗಲ್ಲಿ ನಾವು ಎಮ್ಮಿಂಗೇ ಮಾಡ್ತಿದ್ದದ್ದು. ಈಗ ಬರ್ತಾ ಬರ್ತಾ ಎಮ್ಮಿಂಗ್ ಏನಾಗುತ್ತೆ, ಕಾಲ್ಗೆಜ್ಜೆಗೆ ಸಿಕ್ಕಾಕೊಂಡು ಕಿತ್ತೋಗುವಂಥದ್ದು. ಆ ಕಿತ್ತೋದಾಗ ಪುನಃ ಕೊಡಬೇಕು ಆಲ್ಟ್ರೇಷನ್ಗೆ, ಪುನಃ ಮಾಡ್ಕೊಳ್ಳಲ್ಲ. ಈ ಎಮ್ಮಿಂಗ್ ಬರುವಂಥವ್ರು ಮಾಡ್ಕೊಂಬಿಡ್ತಾರೆ, ಬರದೇ ಇರುವಂಥವ್ರು ಟೈಲರ್ ಹತ್ರನೇ ತಗೋಬೇಕಾಗತ್ತೆ. ಅದಕ್ಕೋಸ್ಕರ ಏನು ಮಾಡ್ತಾರೆ, ಇಲ್ಲ ನಮಗೆ ಸ್ಟಿಚ್ಚೇ ಹಾಕ್ಕೊಡಿ ಅಂತೇಳಿ ಸ್ಟಿಚ್ಚನ್ನೇ ಹಾಕಿಸ್ಕೊಳ್ಳೋದು. ಮತ್ತು ಕಾಸ್ಟ್ ಅಷ್ಟೇ ಎಮ್ಮಿಂಗಿಗೆ ಜಾಸ್ತಿ ಆಗುತ್ತೆ, ಸ್ಟಿಚಿಂಗಿಗೆ ಸ್ವಲ್ಪ ಕಡಿಮೆ ಆಗುತ್ತೆ. ಅದು ಒಂದು ಕಾರಣ ಸ್ಟಿಚಿಂಗನ್ನು ಮಾಡಿಸ್ಕೊಳ್ಳೋದಕ್ಕೆ. ಸುಮಾರು ಜನ ಸ್ಟಿಚಿಂಗನ್ನೇ ಮಾಡಿಸ್ಕೊಳ್ಳುವಂಥದ್ದು. ಸ್ಟಾರ್ಟಿಂಗ್ ನಾವು ಸ್ಟಿಚ್ ಮಾಡುವಾಗೆಲ್ಲ ಸ್ಟಾರ್ಟಿಂಗೆಲ್ಲ ಬರೀ ಎಮ್ಮಿಂಗೆ, ಯಾವುದೇ ಫಾಲ್ ತಗೊಳ್ಳಿ ಎಮ್ಮಿಂಗೆ ಸುಮಾರು ಟೈಮ್ ಹಿಡಿ ಹಿಡಿಯೋದು ಅದು. ಈಗ ಆರಾಮಾಗಿ ಹತ್ತು ನಿಮಿಷವೂ ಬೇಕಾಗಿಲ್ಲ, ಹತ್ತು ನಿಮಿಷಕ್ಕೆ ಒಂದು ಮ್ಯಾಕ್ಸಿಮಮ್ ಅಂದ್ಕೊಳ್ಳಿ, ಮಿನಿಮಮ್ಮು ಒಂದು ಹತ್ತು ನಿಮಿಷ ಅಂತ ಅಂದ್ಕೊಳ್ಳಿ. ಹತ್ತು ನಿಮಿಷ ಏನು ಬೇಕಾಗೋದಿಲ್ಲ ಒಂದು ಫಾಲ್ ಹಾಕೋದಕ್ಕೆ, ಅದನ್ನು ಹಾಕಿ ಮುಗಿಸ್ಬಿಡ್ಬೋದು. ಈಗ ಮಿಷಿನಲ್ಲೇ ಎಲ್ಲ ಕ್ಲಿಯರೆನ್ಸ್ ಎಲ್ಲ ಫಿನಿಶಿಂಗ್ ಅದರಲ್ಲೇ ಬಂದುಬಿಡೋದ್ರಿಂದ ನಮಗೆ ಕೆಲಸ ಈಸಿಯಾಗಿ ಆಗುತ್ತೆ, ಬೇಗನೂ ಆಗುತ್ತೆ.
ಇದೇ ರೀತಿ ನೀವು ನಾನು ಯಾವ ರೀತಿ ನೋಡಿ ಎರಡೂ ಕೈಯನ್ನು ಉಪಯೋಗಿಸ್ಕೊಂಡು ನೀಟಾಗಿ ಸೀರೆನ ಕೆಳಗಡೆ ನೀಟ್ ಮಾಡ್ಕೋಬೇಕು. ಪುನಃ ಈ ಕಡೆ ಫಾಲ್ ಏನಿದೆಯಲ್ಲ ಆ ಫಾಲನ್ನು ರಿಂಕಲ್ಸ್ ಬರದೇ ಇರೋ ರೀತಿ ಇದನ್ನು ಅಷ್ಟೇ ಸ್ವಲ್ಪ ಸ್ವಲ್ಪನೇ ಇಟ್ಕೊಂಡು ನಾವು ಸರಿ ಮಾಡ್ಕೊಂಡು ಮಾಡ್ಕೊಂಡು ಸ್ಟಿಚನ್ನು ಹಾಕಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ಫಾಲು ಪರ್ಫೆಕ್ಟಾಗಿ ಬರುತ್ತೆ, ತುಂಬಾ ಚೆನ್ನಾಗಿ. ನೋಡಿ ನಾನು ಈ ಕೈಯನ್ನು ಯಾವ ರೀತಿ ಇಟ್ಕೊಂಡಿದ್ದೀನಿ. ಈಗಲೂ ಅಷ್ಟೇ ನಮಗೆ ಕರೆಕ್ಟಾಗಿದೆಯಾ ಇಲ್ವಾ ಅಂತೇಳಿ ಈ ಕೊನೆ ಮೂಲೆಯಲ್ಲಿ ಬರುತ್ತೆ ನೋಡಿ, ಆ ಮೂಲೆಯಲ್ಲೇ ಗೊತ್ತಾಗ್ಬಿಡುತ್ತೆ ಇದು ಕರೆಕ್ಟಾಗಿದೆಯಾ ಅಂತ. ಕರೆಕ್ಟಾಗಿದ್ದರೆ ಅದು ಯಾವುದೇ ರಿಂಕಲ್ಸ್ ಇಲ್ಲದೆ ಇರೋ ರೀತಿ ಫಿನಿಶಿಂಗ್ ಅದೇ ಬರುತ್ತೆ ನೋಡಿ ಈ ರೀತಿ. ಇಲ್ಲ ಅಂತಂದರೆ ಏನಾಗುತ್ತೆ, ಇದು ಒಳಗಡೆ ಹೋಗುವಂಥದ್ದು, ಜಾಸ್ತಿ ಏರುಪೇರು ಬಟ್ಟೆ ಜಾಸ್ತಿ ಬರುವಂಥದ್ದು ಈ ರೀತಿ ಎಲ್ಲ ಆಗಿ ತುಂಬಾ ಚೆನ್ನಾಗಿ ಕಾಣಿಸೋದಿಲ್ಲ. ಈ ರೀತಿ ನೀವು ಫಾಲನ್ನು ಹಾಕೋದು ಸ್ಟಾರ್ಟಿಂಗು ನಿಮ್ಮ ಕಂಟ್ರೋಲ್ ಇದೆ ಅಂತ ಆದರೆ ಈ ವಿಡಿಯೋನ ಅರ್ಥ ಆಗಲಿಲ್ಲ ಅಂದರೆ ಪುನಃ ನೋಡಿ. ಇದನ್ನು ಕಲ್ತ್ಕೊಂಡ್ರೆ ನೀವು ಒಂದು ದಿನಕ್ಕೆ ಒಂದು ಐನೂರು ರೂಪಾಯಿ ಕಡಿಮೆ ಸಂಪಾದನೆ ಮಾಡಿ ಮಾಡೋಕ್ಕಾಗಲ್ಲ ಅಂತ ಹೇಳೋಂಗೆ ಇಲ್ಲ. ಮಿನಿಮಮ್ ಅಂದರೆ ಐನೂರು ರೂಪಾಯಿನಾದ್ರು ಸಂಪಾದನೆ ಮಾಡ್ಬೋದು, ಇನ್ನೂ ಹೆಚ್ಚಾಗಿ ಮಾಡ್ಬೋದು. ಮಿನಿಮಮ್ ಅಂದರೆ ನೀವು ಸಂ ಸಂಜೆ ಗಂಟೆ ಒಂದು ಹತ್ತು ಹದಿನೈದು ಸೀರೆಗೆ ಫಾಲನ್ನು ಹಾಕ್ಬೋದು. ನೀವು ಕರೆಕ್ಟಾಗಿ ಹಾಕ್ತೀರಿ ಅಂತಂದರೆ ನೀಟಾಗಿ ಬಟ್ಟೆ ಬರುತ್ತೆ. ನೋಡಿ ಇಲ್ಲಿ ತೋರಿಸ್ತಿದ್ದೀನಿ ಮೇಲ್ಗಡೆಯಲ್ಲಿ ಯಾವ ರೀತಿ ಬಂದಿದೆ ಅಂತ. ಈ ರೀತಿ ನೀಟಾಗಿ ಬರುತ್ತೆ. ಇಲ್ಲಾಂದರೆ ಏನಾಗುತ್ತೆ, ರಿಂಕಲ್ಸು ಮುದ್ದೆ ಮುದ್ದೆ ರೀತಿ ನೋಡಿ ಇಲ್ಲಿ ಒಂದು ಗೆರೆನೂ ಬಂದಿಲ್ಲ. ಇದ್ರ ಮೇಲೆ ಒಂದು ಐರನನ್ನು ಮಾಡಿಬಿಟ್ರಂತೂ ತುಂಬಾ ಸ್ಟಿಫಾಗಿ ಕೂರುತ್ತೆ. ನಾವು ಈಗಾಗಲೇ ಫಾಲನ್ನು ಐರನ್ ಮಾಡಿದ್ದೀವಿ. ಸೀರೆ ಮೇಲೆ ಒಂದು ಸತಿ ಐರನ್ ಮಾಡಿಬಿಟ್ರೆ ಫಾಲ್ ಮೇಲೆ ತುಂಬಾ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಇದೇ ರೀತಿ ನೀವು ಟ್ರೈ ಮಾಡಿ ಅಂತ ಹೇಳ್ತೀನಿ.